Hello everyone, ನಮ್ಮ ಫಸ್ಟ್ ಗಿವ್ ಅವೇ ಹೇಗಿರುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಪಾರ್ಕಲ್ಲಿ ಬರೋರ್ನೆಲ್ಲರನ್ನೂ ಕೂಡ ಶೂಟ್ ಮಾಡ್ತಾ ಕೂತ್ಕೊಂಡಿದ್ದೆ. ನಮ್ಮ subscriber ಒಬ್ರು ಬಂದು ಗಿಫ್ಟನ್ನ ತಗೊಂಡು ಹೋದ್ರು. ತುಂಬಾ ಖುಷಿ ಆಯಿತು. ಆಕ್ಚುಲಿ ಅವರು ನಮ್ಮ ಚಾನೆಲ್ ಬಗ್ಗೆ ಕೂಡ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ರು. ಅದು ಕೂಡ ನನಗೆ ತುಂಬಾ ಖುಷಿ ಆಯಿತು. ಹೀಗೆ ಇನ್ನೂ ಹೆಚ್ಚು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಮತ್ತೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಯ್.
ಹಾಯ್.
ನಿನ್ನ ಹೆಸರೇನು?
ರೂಹಿ ಅಂತ.
ರೋಹಿ.
I got my gift.
ನೋಡು, ಏನಿದೆ ನಿನ್ ಗಿಫ್ಟ್ ಅಲ್ಲಿ ಅಂತ ಓಪನ್ ಮಾಡಿ ತೆಗೆದು ನೋಡು.
Wow, ಏನಿದೆ?
ಹಿಂಗೆ ನಮ್ಮ ಆಡಿಯನ್ಸಿಗೆ ತೋರಿಸು.
I have got this gift.
Very nice, very nice. Are you happy?
Yes, I have so much happy I am.
ಹೆಂಗ್ ಗೊತ್ತಾಯ್ತು ನಿಮ್ಗೆ ಗಿಫ್ಟ್ ಇದೆ ಅಂತ?
ನಾನು subscriber ಮಾಡಿದ್ದೆ ನಿಮಗೆ. ದಿನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀನಿ, ಹಂಗೆ ಗೊತ್ತಾಯ್ತು ನನಗೆ. ಅದಕ್ಕೆ ಓಡ್ ಬಂದೆ ಬೇಗ ಅಂತ. ಫಸ್ಟ್ ತಮ್ಮ ಜೊತೆ ಬಂದಿದ್ದೆ, ಅವನ್ ಎಲ್ಗೋ ಕರ್ಕೊಂಡೋಗಿದ್ದ, ಗೊತ್ತಾಗಿಲ್ಲ. ಮತ್ತೆ ರಿಟರ್ನ್ ಮತ್ತೆ ಬಂದೆ, ಇಲ್ಲೇ ಇರ್ಬೋದು ಅಂತ. ನೋಡ್ ಬಂದ ತಕ್ಷಣ ಇಲ್ಲೇ ಸಿಕ್ತು ನನಗೆ.
ಖುಷಿ ಆಯ್ತಾ?
ಹಾ, ತುಂಬಾ ಖುಷಿ ಆಯ್ತು.
ಹೇಗ್ ಬರ್ತದೆ ನಮ್ ಚಾನೆಲ್ ಅಲ್ಲಿ?
ಚೆನ್ನಾಗಿ ಮಾಡ್ತೀರಾ, ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತೀರಾ, ಎಲ್ಲ ಚೆನ್ನಾಗಿದೆ. ತುಂಬಾ ನಗು ಬರುತ್ತೆ, ಎಂಟರ್ಟೈನ್ಮೆಂಟ್ ಆಗಿ ಕಾಣಿಸುತ್ತೆ. ಲೈಫಲ್ಲಿ ಈ ತರ ಜಾಯ್ಸ್ ಇರ್ಬೇಕು, ಎಂಟರ್ಟೈನ್ಮೆಂಟ್ ಎಲ್ಲ ಇರ್ಬೇಕು ಈ ತರ.
ನಿಮ್ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೂ ಸಬ್ಸ್ಕ್ರೈಬ್ ಮಾಡಿಸ್ತೀಯಾ?
ಹಾ, ಮಾಡಿಸ್ತೀನಿ. ಆಲ್ರೆಡಿ ಎರಡ್ ಮೂರು subscriber ಇದ್ದಾರೆ ನನ್ನ ಕಡೆಯಿಂದ.
Thank you, thank you. So ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ನ ಮಾಡಿಸಿ, ಹೀಗೆ ಗಿಫ್ಟ್ ಗೆಲ್ತಾ ಇರಿ.
ಹಾ, ಓಕೆ. ನೀವು ಎಲ್ಲಾರು ಬನ್ನಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲಾರು ಈ ಚಾನಲ್ಗೆ, Archu Venki vlogs. Archu Venki vlogs ಅಂತ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಬಂದು ಎಲ್ಲ ಗಿಫ್ಟ್ಸ್ ನೆಕ್ಸ್ಟ್ ಶೇರ್ ಮಾಡ್ತಾ ಇರ್ತಾರೆ, ಬನ್ನಿ ತಗೊಳ್ಳಿ.
Okay, thank you.